ಬಾ ಮೋನಿಕಾ, ಇದೇ ನೋಡು ಈ ಬಡ ಬಡ ರೈತನ ಮನೆ, ಅರ್ಥಾತ್ ಬಂಗಾರದ ಮನೆ.
So nice. ಬಡವರ ಮನೆಯಾದ್ರೇನು, ಈ ನಿಮ್ಮ ಮನಸ್ಸು ಶ್ರೀಮಂತವಾಗಿದೆ ಸೂರ್ಯ. ಈ ನಿಮ್ಮ ಅಂತಸ್ತು ವಿದ್ಯೆಯನ್ನು ನೋಡಿ ನಾನು ನಿಮ್ಮನ್ನು ಪ್ರೀತಿ ಮಾಡಲಿಲ್ಲ. ಈ ನಿಮ್ಮ ನಿರ್ಮಲವಾದ ಮನಸ್ಸಿಗೆ ಮರುಳಾಗಿ ಪ್ರೀತಿ ಮಾಡಿರ್ಬೇಕು.
ಅದೇ ನನಗೆ ಆಶ್ಚರ್ಯ. ನೀನು ಹುಟ್ಟಿದಾಗಿನಿಂದ ಪಿಜ್ಜಾ ಬರ್ಗರ್ ತಿಂದು AC ರೂಮಿನಲ್ಲಿ ಬೆಳೆದು ಬಂಗಾರದ ತಟ್ಟೆಯಲ್ಲಿ ಪಂಚಾಮೃತ ಸವಿದವಳು ನೀನು ಈ ಬಡ ರೈತನನ್ನು ವರಿಸಿರುವುದು ನೆನಪಿಸಿಕೊಂಡರೆ ತುಂಬಾ ಸಂತೋಷವಾಗುತ್ತದೆ.
ಸೂರ್ಯ, ಆಶ್ಚರ್ಯ ಪಡುವುದು ಏನೂ ಇಲ್ಲ. ನೀನು ಕಾಲೇಜ್ನಲ್ಲಿ ಎಲ್ಲ ವಿಷಯದಲ್ಲಿ ಪ್ರಥಮ ಸ್ಥಾನ ಪಡೆದು ನಮ್ಮ ಕಾಲೇಜ್ನ GS ಆಗಿ ನಮ್ಮ ಕಾಲೇಜ್ನಲ್ಲಿ ಏನೇ ಪ್ರೋಗ್ರಾಮ್ ನಡೆದ್ರು ನಿನ್ನ ಮುಂದಾಳತ್ವದಿಂದ ಖುಷಿ ಖುಷಿಯಾಗಿ ನಡೆಸಿಕೊಡ್ತಾ ಇರೋದನ್ನು ನೋಡಿದ್ರೆ ಯಾವ ಹೆಣ್ಣಿಗೂ ಕೂಡ ನಿಮ್ಮ ಮೇಲೆ ಆಸೆ ಹುಟ್ಟೋದ್ರಲ್ಲಿ ತಪ್ಪೇನಿದೆ?
ನನ್ನ ನಿನ್ನ ಬಹಳ ದಿನಗಳಿಂದ ಸಂಪರ್ಕವಿಲ್ಲದಾಗ ನೀನು ನನ್ನನ್ನು ಮರ್ತೆ ಅಂದುಕೊಂಡಿದ್ದೆ. ಯಾವ ಋಣಾತ್ಮ ಬಂದವೋ ಏನು, ಮರಳಿ ನಮ್ಮೂರಿಗೆ ಬಂದಿ. ಹೌದು, ನಮ್ಮೂರಿಗೆ ಬಂದಿರುವ ಕಾರಣ ಹೇಳಲಿಲ್ಲ.
ಏನೆಂದು ಹೇಳಲಿ ಈ ಸೂರ್ಯನಿಗೆ? ನನ್ನ ಕಾಯಕ ಪೂರ್ಣವಾಗುವವರೆಗೂ ಈ ಸೂರ್ಯನಿಗೆ ನನ್ನ ನಿಜ ರೂಪ ಗೊತ್ತಾಗಬಾರ್ದು.
ಯಾಕೆ ಮೋನಿಕಾ, ಏನು ವಿಚಾರಿಸ್ತಿರುವಲ್ಲ?
ಏನೂ ಇಲ್ಲ ಸೂರ್ಯ, ನಾನು PG ಮುಗಿಸಿ PhD ಮಾಡುತ್ತೇನೆಂದು ಹೇಳಿದ್ನಲ್ಲ. PhD ಗ್ರಾಮೀಣ ಅಭಿವೃದ್ಧಿಗಾಗಿ ಈ ಊರಿನ ಮೇಲೆ ನಾನು ಸ್ಟಡಿ ಮಾಡಲು ಬಂದಿರುವೆ.
ತುಂಬಾ ಸಂತೋಷವಾಯಿತು. ನೀನು ಗ್ರಾಮೀಣ ಕೃಷಿ ಪದ್ಧತಿ ವಿಷಯ ತೆಗೆದುಕೊಂಡಿದ್ದರೆ ಈ ಪ್ರಗತಿಪರ ರೈತ ಸೂರ್ಯ ನಿನಗೆ ಒಳ್ಳೆ ಗೈಡನಾಗಿರ್ತಾನೆ.
I C.
S, ನಾ ನಂಬಿದ ಭೂಮಾತೆಗೆ ಯಾವುದೇ ವಿಷಪೂರಿತ ಗೊಬ್ಬರ ಹಾಕದೆ ಸಾವಯವ ಗೊಬ್ಬರ ಹಾಕಿ ಅತಿ ಹೆಚ್ಚು ಉತ್ಪನ್ನ ಬೆಳೆಯುವುದಕ್ಕೆ ಧಾರವಾಡ ಕೃಷಿ ವಿಶ್ವ ಮಹಾವಿದ್ಯಾಲಯ ಸಾವಯವ ಪಂಡಿತ ಎಂಬ ಅವಾರ್ಡ್ ಕೊಟ್ಟಿದೆ.
Congratulation Surya, congratulation. ನೀನು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಕಾಯಕ ವಾಚ ಮನಸ್ಸು ಪೂರ್ಣಕವಾಗಿ ಮಾಡುತ್ತೀಯ. ಹೀಗಾಗಿ ಗೆಲುವು ನಿನ್ನ ಬೆನ್ನಿಂದೇ ಇರುತ್ತದೆ.
ನೀನು ನನ್ನ ಮಾರ್ಗದರ್ಶನ ಮಿಸ್ ಮಾಡಿಕೊಂಡೆ.
ಮಿಸ್ ಆದ್ರೆ ಏನಾಯ್ತು? ನನ್ನ ಪ್ರೀತಿಯ ಪ್ರಯಾಣದಲ್ಲಿ ನೀನೇ ನನ್ನ ಮಾರ್ಗದರ್ಶನ ಕನಸುಗಾರ.
ಛ ಮೋನಿಕಾ, ಪ್ರೀತಿ ಪ್ರೇಮದಲ್ಲಿ ನೀನು ನನಗಿಂತ ಒಂದು ಕೈ ಮೇಲೆ ಇದೆಯಲ್ಲ.
ಸೂರ್ಯ, ನಿರ್ಭಯವಾದ ಈ ಮನೆಯಲ್ಲಿ ನಾವಿಬ್ರು ಬಿಗಿದಪ್ಪಿಕೊಂಡು ಪ್ರೇಮ ಲೀಲೆಯನ್ನು ಆಡೋಣ್ವಿ.
ಛ, ಎಂತ ಮಾತನಾಡಿದೆ ಮೋನಿಕಾ. ಪ್ರೀತಿ ಪ್ರೇಮವೆಂದರೆ ಕೇವಲ ಕಾಮಮೋಹ ಇಂಗಿಸಿಕೊಳ್ಳುವ ಸಾಧನವಲ್ಲ. ನೂರಾರು ವರ್ಷಗಳಿಂದ ಗಟ್ಟಿಯಾಗಿದ್ದ ಸಂಬಂಧ, ಪವಿತ್ರವಾದ ಸಂಬಂಧ. ಸದ್ಯಕ್ಕೆ ಅದೆಲ್ಲ ಬೇಡ, ಮುಂದೆ ಇದ್ದೇ ಇದೆಯಲ್ಲ.
ಛೇ, ಈ ಕೈಲಾದವನ ಹತ್ತಿರ ರಸಿಕತೆನೇ ಇಲ್ಲ. ಸುಮ್ಮನೆ ಕೈ ಚಾಚೋದು ವ್ಯರ್ಥ. ಸ್ವಲ್ಪ ಸಮಯ ಉಪಯೋಗಿಸಿಕೊಂಡು ಆ ನಂತರ. ಸೂರ್ಯ, ನಾನು ಹಾಗೆ ತಮಾಷೆ ಮಾಡಿದೆ ನೋಡು ಸೂರ್ಯ, ನನ್ನೊಂದಿಗೆ ಹಾಡಿ ಕುಣಿಯಲು ನಿಮಗೆ ಒಪ್ಪಿಗೆನೋ ಅಥವಾ?
ಖಂಡಿತ ಇದೆ ರಾಣಿ ಮಹಾರಾಣಿ.
ಚೆಲುವಿನಲ್ಲಿ ಸಾಟಿ ಇಲ್ಲ ಯಾವರತಿಯೂ, ತುಟಿಯು ನೆಗೆ ಮೀಟಿದಾಗ ಪ್ರೇಮ ಕೃತಿಯು. ಚೆಲುವಿನಲ್ಲಿ ಸಾಟಿ ಇಲ್ಲ ಯಾವರತಿಯೂ, ತುಟಿಯು ನೆಗೆ ಮೀಟಿದಾಗ ಪ್ರೇಮ ಶ್ರುತಿಯು. ಅಮೃತ ಶಿಲೆಗೊಂಬೆಯ ಅಮರ ಕಲೆಯ ಸೊಬಗ ಸುರ ಸುಂದರಿ ಸುಖದ ಶಿಲೆಯ ದೇವಿ ಉಮೆಯ ರಮೆಯು ನಿನ್ನ ಪೂಜೆ ಮಾಡುವ ಆಸೆಯು. ಚೆಲುವಿನಲ್ಲಿ ಆಟಿಲ್ಲ ಯಾವ ರತಿಯು, ತುಟಿಯು ನಗೆ ಮೀಟಿದಾಗ ಪ್ರೇಮ ಶ್ರುತಿಯು.
ಆಕಾಶವಾಗಿದಿ ನಿನ್ನ ಮೈ ಮಾಟಕ್ಕೆ, ನಿನ್ನ ಮಗದಲ್ಲಿ ಏಕೆ ರೇಷ್ಮೆಯ ನಾಚಿಕೆ? ಓ ಈ ಕನ್ನ ಕಾಡಿದಿ ಮೋಡಿಯನ್ನು ಮಾಡಿದೆ, ನಿನ್ನ ಚಲುವಣ್ಣ ಕಂಡು ತಾವರೆಯ ಮಾಡಿದೆ. ಕೆನ್ನೆಗಳ ಹನ್ನಗೊನೆಯ ಹಲ್ಲುಗಳ ಮುಕ್ತ ತೆನೆಯ ದೇವಿ ಉಮೆಯೋ ರಮೆಯೋ ನಿನ್ನ ಪೂಜೆ ಮಾಡುವ ಆಶೆಯೋ.
ದೇವತೆಗಳು ಭೂಮಿಗೆ ಬಂದವರು, ಸುಂದರ ರಸವನ್ನು ಸುರಿಸುತ್ತ ಹರಳುತ್ತ ನಿಂತಿಹಳು. ಶ್ರೀಕಂದ ದೇವತೆಗಳು ಭೂಮಿಗೆ ಬಂದವರು, ಶೃಂಗಾರ ರಸವನ್ನು ಸುರಿಸುತ್ತ ಹರಳುತ್ತ ನಿಂತಹಳು. ಈ ದೇಹ ಶಿಲೆಯಲ್ಲಿ ಸೆರೆಯಾಗಿದೆಯೋ ಕಾಮ, ಆ ಕಳ್ಳ ಪಿಂದಲ್ಲಿ ಹೋದಂತಿದೆಯೋ ಪ್ರಾಣ. ಈ
ನನ್ನನ್ನು ಸೆಳೆದ ಮೇಲೆ ಶ್ರೀಗಂಧ ದೇವತೆ ಇವಳು ಭೂಮಿಗೆ ಬಂದವಳು.
ಶೃಂಗಾರ ರಸವನ್ನು ಸುರಿಸುತ್ತ ಹರಳುತ್ತ ನಿಂತಿಹಳು, ಹರಳುತ್ತ ನಿಂತಿಹಳು, ಹರಳುತ್ತ ನಿಂತಿಹಳು.
ನೋಡು ಸೂರ್ಯ, ನನ್ನಿಂದ ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ಇಲ್ಲ. ನೀನಂದ್ರೆ ನನ್ನ ಪ್ರಾಣ. ಈ ನನ್ನ ಬಾಳ ಪ್ರಯಾಣದಲ್ಲಿ ಬದುಕಿದ್ರು ನಿನ್ನ ಜೊತೆನೆ ಬದುಕುತ್ತೇನೆ, ಸತ್ತರೂ ನಿನ್ನ ಜೊತೆನೆ ಸಾಯುತ್ತೇನೆ. ಸೂರ್ಯ, ನನ್ನನ್ನೆಂದಿಗೂ ಕೈ ಬಿಡುವುದಿಲ್ಲ ತಾನೆ?
ಖಂಡಿತ ಇಲ್ಲ ಮೋನಿಕಾ. ಈ ಸೂರ್ಯ ನಂಬಿದವ್ರ ಕೈ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ನಮ್ಮಿಬ್ಬರ ಅಮರವಾದ ಹೃದಯಗಳು ಒಂದಾಗಿದ್ದಾವೆ ಅಂದ ಮೇಲೆ ಸದ್ಯದಲ್ಲೇ ನಿನ್ನ ಕೈ ಹಿಡಿದು ಈ ಮನೆ ತುಂಬಿಸಿಕೊಳ್ಳುತ್ತೇನೆ.
ಸದ್ಯ ನನ್ನನ್ನು ಕೈ ಬಿಟ್ರೆ ಸಾಕಾಗಿದೆ. ಅಂತೂ ಪ್ರೀತಿಯ ರೋಗ ಇಡಿಸಿದೆ. ಆ ಸೂರ್ಯ, ನಾನಿನ್ನು ಬರುತ್ತೇನೆ.
ತಾಳು ಮೋನಿಕಾ, ನನ್ನ ತಾಯಿ ಹೊಲದಿಂದ ಬರುವ ಸಮಯವಾಯಿತು. ಅವಳಿಗೆ ನಿನ್ನ ಪರಿಚಯ ಮಾಡಿಸಿ ಅವಳು ಕೈ ತುತ್ತುಂಡು ಹೋಗುವಂತೆ.
ಥು, ಈ ದನಗಳ ಸಗಣಿ ವಾಸನೆಯಿಂದ ನನ್ನನ್ನು ಬಿಟ್ರೆ ಸಾಕಾಗಿದೆ. ನೋಡು ಸೂರ್ಯ, ಇನ್ನೊಂದು ಸಾರಿ ಬಂದಾಗ ನಾನು ಖಂಡಿತ ಊಟ ಮಾಡುತ್ತೇನೆ. ನಾನಿನ್ನು ಬರುತ್ತೇನೆ.
ಬಾಯ್. ಹುಚ್ಚು ಹುಡುಗಿ ಮನಸ್ಸಿಗೆ ಬಂದಂತೆ ಮಾತನಾಡ್ತಾಳೆ. ಆದರೂ ನನ್ನ ಹುಡುಗಿ ಹೃದಯವಂತಿ. ಹಾ, ಇರಲಿ. ರಾಮಣ್ಣ ಎಷ್ಟೋ ಹುಡುಕಿದರೂ ಸಿಗುತ್ತಿಲ್ಲ. ಪ್ರಗತಿಪರ ರೈತ ರಾಮಣ್ಣ ಇನ್ನಿಲ್ಲೆಂದ ಮೇಲೆ, ಓ ದೇವರೇ, ರೈತನ ಕಣ್ಣೀರಿಗೆ ಆಸರೆ ಯಾರು? ಓ ದೇವರೇ, ರೈತನ ಕಣ್ಣೀರಿಗೆ ಆಸರೆ ಯಾರು?